ದುರಂಕಾರಿಗಳು, ಡಿಸಿಗಳ, ಜಿಲ್ಲಾಧಿಕಾರಿಗಳು ನಮಗೆ ಬೇಕಾಗಿಲ್ಲ. ಸರ್ಕಾರ ನಿಮ್ಗೆ ನಾವು ಹೇಳಿದ್ವಿ, ನಿಮಗೆ ಸನ್ಮಾನ ಮಾಡಬೇಡಿ, ಅಗೌರವ ಮಾಡಿ ಕಳಿಸಿ ಅಂತ. ಕೇಂದ್ರ ಸಚಿವರು ಅವ್ರು ಬಿಟ್ಟು ಬೇರೆಯವ್ರಿಗೆ ಮಾಡಿಲ್ಲ ನೀವು ಸನ್ಮಾನನ. ಏನು ಅವ್ರ ಮನೆದಾಗುತ್ತೆ ಅದು?
ಡಿ ಸಿ ಅವ್ರಿಗೆ ಯಾಕ್ರಿ ಗುಮಾಸ್ತ್ರಿ ಕೆಲಸ? ಮೂರು ವಾರದಿಂದ ಆಡಳಿತ ಸತ್ತು ಹೋಗಿದೆ ಹಾಸನ ಜಿಲ್ಲೆಯಲ್ಲಿ. ಸ್ವರೂಪ್ ಅವರಿಗೆ ಎಲ್ಲರಿಗಿಂತ ಹೆಚ್ಚಾಗಿ ಅವಮಾನ ಆಗಿದೆ.
ಡಿ ಸಿ ಅವ್ರು ಬರಬೇಕು, ಡಿ ಸಿ ಅವರು ಉತ್ತರ ಕೊಡಬೇಕು. ಡಿ ಸಿ ಅವರು ಬರದೇ ಹೋದ್ರೆ ಬೇರೆ ಬೇರೆ ತರ ಆಗುತ್ತೆ. ನನ್ಗೆ ನನ್ನ ಜವಾಬ್ದಾರಲ್ಲ.
ಹಾಸನಾಂಬ ದರ್ಶನದ ವೇಳೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅವಮಾನ ಆಗಿರುವುದನ್ನು ಖಂಡಿಸಿ ಹಾಸನಾಂಬೆ ದೇವಾಲಯದ ಪ್ರವೇಶ ದ್ವಾರದ ಬಳಿ ಜೆಡಿಎಸ್ನಿಂದ ಪ್ರತಿಭಟನೆ ನಡೆಸಿದರು. ಶಾಸಕ ಸ್ವರೂಪ್ ಪ್ರಕಾಶ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆದಿದ್ದು, ಜೆಡಿಎಸ್ ಕಾರ್ಯಕರ್ತರು ಜಿಲ್ಲಾಧಿಕಾರಿಯ ವಿರುದ್ಧ ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಕಾರ್ಯಕರ್ತರು, ನಾವು ಕಟ್ಟಿದ ದೇವಾಲಯದಲ್ಲಿ ಅವರ ಅಧಿಕಾರ ನಡೆಯುವುದಿಲ್ಲ, ಡಿಸಿ ಸ್ಥಳಕ್ಕೆ ಬರಲಿ, ಇಲ್ಲದಿದ್ದರೆ ನಾವು ಎರಡು ದಿನ ಆದರೂ ಇಲ್ಲಿಂದ ತೆರಳಲ್ಲ ಎಂದು ಸ್ಪಷ್ಟ ಎಚ್ಚರಿಕೆ ನೀಡಿದ್ದಾರೆ.
ಬೇಕು, ಬರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಈ ವೇಳೆ ಶಾಸಕ ಸ್ವರೂಪ್ ಮಾತನಾಡಿ, ನಿನ್ನೆ ನಾನು ಫೋನ್ ಮಾಡಿದಾಗ ಅವರು ನನ್ನ ಕರೆಯನ್ನ ಕಟ್ ಮಾಡಿದ್ದಾರೆ. ಜನಪ್ರತಿನಿಧಿಯೊಬ್ಬರೊಂದಿಗೆ ದುರಂಕಾರವಾಗಿ ವರ್ತಿಸುವ ಕ್ರಮ ಸ್ವೀಕಾರಾರ್ಹವಲ್ಲ. ಅವರು ಗರ್ಭಗುಡಿಯಲ್ಲೇ ಇದ್ದಾರೆ ಅಂದರೆ ಬರಲಿ, ಜನರ ಮುಂದೆ ಉತ್ತರ ಕೊಡಲಿ ಎಂದು ಆಗ್ರಹಿಸಿದರು. ಸ್ಥಳಕ್ಕೆ ಆಗಮಿಸಿದ ಸಹಾಯಕ ಆಯುಕ್ತ ಮಾರುತಿಯನ್ನ ಶಾಸಕ ಸ್ವರೂಪ್ ತರಾಟೆಗೆ ತೆಗೆದುಕೊಂಡು, ಕುಮಾರಸ್ವಾಮಿ ನಾಡಿನ ಮಣ್ಣಿನ ಮಗ, ಅವರಿಗೋಸ್ಕರ ಶಿಷ್ಟಾಚಾರವೂ ಇಲ್ಲವೇ ಇಲ್ಲ, ಶಿಷ್ಟಾಚಾರದಲ್ಲಿ ಕೇಂದ್ರ ಸಚಿವರಿಗೆ ಸನ್ಮಾನ ಮಾಡಬಾರದು ಅಂತ ಏನಾದರೂ ಇತ್ತ? ಬೇರೆ ಯಾರಿಗೂ ಶಿಷ್ಟಾಚಾರ ಕೊಡಲ್ಲವೇನು ಎಂದು ಪ್ರಶ್ನಿಸಿದರು. ಈ ಘಟನೆಯಿಂದ ಕ್ಷಣ ಕ್ಷಣಕ್ಕೂ ಉದ್ವಿಗ್ನತೆ ಹೆಚ್ಚಾಗಿದ್ದು, ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ಪಡೆಯನ್ನ ನಿಯೋಜಿಸಲಾಗಿದೆ.
ಡಿ ಸಿ ಅವರು ಬರದೇ ಹೋದ್ರೆ ಬೇರೆ ಬೇರೆ ತರ ಆಗುತ್ತೆ. ನನ್ಗೆ ನನ್ ಜವಾಬ್ದಾರಲ್ಲ. ಡಿ ಸಿ ಅವ್ರು ಬರ್ಬೇಕು. ಡಿ ಸಿ ಅವ್ರು ಇಲ್ಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, ಗರ್ಭಗುಡಿಯಲ್ಲಿ ಕೂತಿರಂತ ನಮಗೂ ಮಾಹಿತಿ ಒಳಗೆಲ್ಲ ಫೋನ್ ಮಾಡ್ತಾರೆ ಭಕ್ತಾದಿಗಳು ಇರೋರು. ಡಿ ಸಿ ಅವ್ರು ಬರ್ಬೇಕು, ಡಿ ಸಿ ಅವ್ರು ಉತ್ತರ ಕೊಡ್ಬೇಕು. ನಾನು ಮೂರೇ ಮೂರ್ ಪ್ರಶ್ನೆ ಕೇಳ್ತೀನಿ, ಮೂರ್ ಪ್ರಶ್ನೆಗೆ ಉತ್ತರ ಕೊಟ್ಟು ಹೋಗ್ಲಿ. ತಡೀರಿ ಎರಡು ನಿಮಿಷ. ಕುಮಾರಣ್ಣ ಅವ್ರದಂತ ಅವ್ರದೇ ಅಂತ ಅವ್ರದೇ ಒಂದು ದೇವಸ್ಥಾನಕ್ಕೂ ಕೊಡುಗೆ ಇದೆ. ಮಾಡು ಒಂದೂವರೆ ಕೋಟಿ ಕೊಟ್ಟಿದ್ದಾರೆ, ಅವ್ರದೇ ಅಂತ ಕೊಡುಗೆ ದೇವಸ್ಥಾನಕ್ಕಿದೆ. ಬಂದಾಗ ಸೌಜನ್ಯಕ್ಕೂ ಕೂಡ A C, D C, R A ಯಾರೊಬ್ರು ಸಂಬಂಧಪಟ್ಟ ಅಧಿಕಾರಿಗಳು ಕಳಿಸ್ಕೊಡ್ಬೇಕಲ್ಲ, ಗೌರವದಿಂದ ಕಳಿಸ್ಕೊಡ್ಬೇಕಲ್ವಾ? ಆಯ್ತು, ಅವ್ರು ಬರಕ್ ಹೇಳಿ, ಡಿ ಸಿ ಅವ್ರನ್ನ ಮಾತಾಡ್ತೀವಿ. ಇನ್ನ ಎಲ್ಲ ಸರ್ಕಾರ ನಿಮ್ಗೆ ನಾವು ಹೇಳಿದ್ವಿ, ನಿಮಗೆ ಸನ್ಮಾನ ಮಾಡಬೇಡಿ, ಅಗೌರವ ಮಾಡಿ ಕಳಿಸಿ ಅಂತ. ಯಾರು ನಿಮಿಷ, ಕೇಂದ್ರ ಸಚಿವರು ಅವ್ರು ಬಿಟ್ಟು ಬೇರೆಯವ್ರಿಗೆ ಮಾಡಿಲ್ಲ ನೀವು ಸನ್ಮಾನನ? ತೋರಿಸ್ದೆ ವಿಡಿಯೋನ, ವಿಡಿಯೋ ತೋರಿಸ್ದೆ ಯಾರಿಗೆ ಮಾಡಿದ್ರ ಅಂತ. ನೀವು ಬೇರೆಯವ್ರಿಗೆ ಮಾಡೋದು ನಿಮಿಷ, ಬೇರೆಯವ್ರಿಗೆ ಬೇರೆಯವ್ರಿಗೆ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆಯವ್ರಿಗೆ ಮಾಡಿಲ್ಲ ನೀವು ಯಾರ್ಯಾರಿಗೋ ಮಾಡಿದಿರ. ಶಿಷ್ಟಾಚಾರ ಅಂತ ಹೇಳ್ತಿರಲ್ಲ ಸರ್, ಶಿಷ್ಟಾಚಾರ ಅಂತ. ಅವ್ರು ಸ್ಟೇಜ್ ಮೇಲೆ ಯಾರ್ಯಾರಿದ್ರು ಸರ್ ಅವತ್ತು ಶಿಷ್ಟಾಚಾರದಲ್ಲಿ? ಯಾರ್ಯಾರಿದ್ರು ಸ್ಟೇಜ್ ಮೇಲೆ ಅವತ್ತು? ಉದ್ಘಾಟನೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಯಾರ್ಯಾರಿದ್ರು? ಡ್ಯಾನ್ಸ್ ಮಾಡೋರಲ್ಲ ಎಲ್ಲರೂ, ಯಾರು ಡ್ಯಾನ್ಸ್ ಮಾಡಿದ್ರು ಸರ್ ಅಲ್ಲಿ? ಸರ್, ಈ ತರ ದುರಹಂಕಾರಿಗಳು, ಡಿ ಸಿಗಳ, ಜಿಲ್ಲಾಧಿಕಾರಿಗಳು ನಮಗೆ ಬೇಕಾಗಿಲ್ಲ. ಏನು ಅವ್ರ ಮನೆದ ಅದು ದೇವಸ್ಥಾನ?
ಇರ್ತಕ್ಕಂಥದ್ದು ಇಷ್ಟೇ. ಒಬ್ಬ ಕೇಂದ್ರ ಸಚಿವರು ಒಬ್ಬ ಕೇಂದ್ರ ಸಚಿವರು ಅದು ಒಬ್ಬ ಮುಖ್ಯಮಂತ್ರಿಗಳಿಗೆ ಸಮಾನವಾದಂತ ಹುದ್ದೆ. ದಯವಿಟ್ಟು ಇದು ಆಡಳಿತ ಗಮನಿಸಬೇಕು. ಇವರು ಕೇಂದ್ರ ಸಚಿವರು ಕೇಂದ್ರ ಸಚಿವರು ಬಂದಾಗ ಹೇಗೆ ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕು ಹಾಗೆ ಮಾಡಿಲ್ಲ. ಇದನ್ನ ನಾವು ನಮ್ಮ ಪಕ್ಷ ಇದನ್ನ ಧಿಕ್ಕಾರ ಹೇಳ್ತಾ ಇದೆ. ಇದರಲ್ಲಿ ರಾಜಕೀಯ ಇದೆ. ಇವತ್ತು ಮೇಡಮ್ ಅವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನನಗೆ ನನಗೆ ಆಶ್ಚರ್ಯ ಆಗ್ತಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮೈಕ್ ಹಿಡ್ಕೊಂಡು ಆದೇಶ ಮಾಡ್ತಿದ್ದಾರೆ ಅಂದ್ರೆ ಆಡಳಿತ ವಿಫಲ ಆಗಿದೆ ಅಂತ ಅರ್ಥ. ನಿಮ್ಮ ಡಿ ಸಿ ಅವ್ರ ಕೈಲಿ, ತಹಶೀಲ್ದಾರ್ಗಳ ಕೈಲಿ, ಎ ಸಿ ಕೈಲಿ ಏನು ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂತ ಇದರ ಅರ್ಥ. ಇದು ಮೊನ್ನೆ ಎಸ್ ಪಿ ಮೇಡಮ್ ಅವರು ಒಂದು ಲೆಟರ್ ಬರೆದಿದ್ದಾರೆ ಜಿಲ್ಲಾಡಳಿತಕ್ಕೆ ಹದಿನೇಳನೇ ತಾರೀಕು. ದಯಮಾಡಿ ತಾವು ಗಮನಿಸಿ ಅದನ್ನ. ತಾಳಮೇಳ ಇಲ್ಲ ಆಡಳಿತದಲ್ಲಿ, ಕಂದಾಯ ಇಲಾಖೆಗೂ ಪೊಲೀಸ್ ಇಲಾಖೆಗೂ ತಾಳಮೇಳ ಇಲ್ಲ. ಕುಮಾರಣ್ಣವ್ರು ಬಂದಾಗ ಜೊತೆನಲ್ಲಿ ನಾವು ಇದ್ವು. ಮೊನ್ನೆ ಡಿ ಸಿ ಅವರು ಒಂದು ಬೊಕ್ಕೆ ಕೊಟ್ಟು ಅಲ್ಲಿ ತನಕ ಕರ್ಕೊಂಡು ಹೋಗಿ ಗರ್ಭಗುಡಿಯಿಂದ ಹೊರಗಡೆ ಬಂದ್ರು. ಏನ್ ಶಿಷ್ಟಾಚಾರ ಮಾಡ್ಬೇಕಾಗಿತ್ತು ಅದನ್ನ ಮಾಡ್ಲಿಲ್ಲ. ನಾವು ಒತ್ತಾಯಪೂರ್ವಕವಾಗಿ ಗೌರವವನ್ನ ಕೇಳ್ತಾ ಇಲ್ಲ, ಕಾನೂನು ಪ್ರಕಾರ ನಾವು ಕೇಳ್ತಾ ಇದ್ದೇವೆ. ಬೇರೆ ಮಂತ್ರಿಗಳು ಬೇರೆಯವ್ರಿಗೆಲ್ಲ ಏನ್ ಮಾಡ್ತೀರಿ ಅದನ್ನ ಮಾತ್ರ ನಾವು ಕೇಳ್ತಾ ಇದ್ದೇವೆ. ಇನ್ನೊಂದನ್ನ ತಮ್ಗೆ ಹೇಳಿ ಬಯಸ್ತೇನೆ. ಇವತ್ತು ಗೋಲ್ಡನ್ ಪಾಸ್ ಯಾರ್ಯಾರಿಗೆ ಕೊಟ್ಟಿದ್ದೀರಿ ನೀವು ಗೋಲ್ಡನ್ ಪಾಸ್? ನೋಡಿ, ನಾವು ಮಾಜಿ ಸಚಿವರು, ಇನ್ನೂ ಒಬ್ರಿದ್ದಾರೆ, ಶಿವರಾಮ್ ಇದ್ದಾರೆ, ಏಳು ಜನ ಮಾಜಿ ಶಾಸಕರಿದ್ದಾರೆ. ಅಲ್ಲ ರೀ, ಕನಿಷ್ಠ ನಮ್ಗೆ ಗೋಲ್ಡನ್ ಪಾಸ್, ನೀವು ಹಾಲಿ ಎಂ ಎಲ್ ಎಗಳಿಗೆ ಯಾರಿಗೆ ಕೊಟ್ಕೊಳ್ತೀರೋ ಸಾವಿರ ಕೊಟ್ಟಿದ್ರೆ ಎರಡ್ ಸಾವಿರ ಕೊಟ್ಕೊಳ್ಳಿ, ಅವ್ರವ್ರ ಕಾರ್ಯಕರ್ತರು ಅವ್ರು ಕೊಟ್ಕೊಂಡಿದ್ದಾರೆ ಸಹಜವಾದ್ದು. ಮಾಜಿ ಎಂ ಎಲ್ ಎಗಳಿಗೆ, ಮಾಜಿ ಸಚಿವರಿಗೆ ಸರ್ ನೀವೊಂದು ಇಪ್ಪತ್ತೈದು, ನೀವೊಂದು ಐವತ್ತು ಇಟ್ಕೊಳ್ಳಿ. ನಾನೇ ಆಫೀಸ್ಗೆ ಹೋಗಿದ್ದೆ, ಓಯೆ ಹೇಳ್ತಾನೆ, sir D C madam sir ಅವನ್ನೆಲ್ಲ ಹಂಚ್ತಾ ಇರೋದು. ಡಿ ಸಿ ಅವ್ರಿಗೆ ಯಾಕ್ರಿ ಗುಮಾಸ್ರ ಕೆಲಸ? ಇವತ್ತು ಮೂರು ವಾರದಿಂದ ಆಡಳಿತ ಸತ್ತು ಹೋಗಿದೆ ಹಾಸನ ಜಿಲ್ಲೆಯಲ್ಲಿ, ಮೂರು ವಾರದಿಂದ.
ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅದು ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಏನು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕೇಂದ್ರ ಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಂತ ಎಚ್ ಡಿ ಕುಮಾರಣ್ಣ ಅವ್ರನ್ನ ಏನು ದೇವಿಯ ದರ್ಶನ ಪಡೆಯೋದಕ್ಕೆ ಬಂದಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅವ್ರಿಗೆ ಅಗೌರವ ತಂದಿರೋ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನಾವು ಯಾರು ಕೂಡ ಬೇರೆಯವ್ರಿಗೆ ಯಾಕೆ ಮಾಡಿದ್ರಿ ಅಂತ ನಾವು ಕೇಳ್ತಾ ಇಲ್ಲ. ಅವರು ಯಾರಿಗೆ ಕೂಡ ಮಾಡ್ಕೊಂಡು ಅವ್ರಿಗೆ ಒಂದು ಜಿಡಾಟಕ್ಕೆ ಬಿಟ್ಟಂತ ವಿಚಾರ. ಆದ್ರೆ ಸನ್ಮಾನ್ಯ ಕುಮಾರಣ್ಣವ್ರಿಗೆ ಅವ್ರದೇ ಅಂತ ಕೊಡುಗೆ ಹಾಸನ ದೇವಿಯ ಒಂದು ದೇವಸ್ಥಾನಕ್ಕೂ ಕೂಡ ಏನು ಜೆ ಡಿ ಎಸ್ ಮತ್ತು ಬಿಜೆಪಿ ಯಡಿಯೂರಪ್ಪರು ಮತ್ತು ಕುಮಾರಣ್ಣವರು ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ಎರಡು ಕೋಟಿ ರೂಪಾಯಿಯನ್ನ ಕೊಟ್ಟು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕುಮಾರಣ್ಣ ಅಂತ ಅವ್ರದೇ ಅಂತ ಒಂದು ದೇವಸ್ಥಾನಕ್ಕೆ ಕೊಡುಗೆ ಇದೆ. ಅದು ಮೂಲತಃ ಹಾಸನ ಜಿಲ್ಲೆಯವರು, ಹಾಸನಿನ ಮಣ್ಣಿನ ಮಗ ಅಂತ ಕುಮಾರಣ್ಣ ಅವ್ರಿಗೆ ಅಗೌರವ ತಂದ್ರೆ ನಮ್ಗೆಲ್ಲರೂ ಕೂಡ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ. ನಾವು ಈ ಸಂದರ್ಭದಲ್ಲಿ ಏನು ದೇವಸ್ಥಾನದ ಜಾತ್ರಾ ಮಹೋತ್ಸವದ ಬಗ್ಗೆ ನಾವು ಯಾರು ಕೂಡ ಚಕಾರ ಎತ್ತುತ್ತಿಲ್ಲ. ಯಾಕೆಂದ್ರೆ ಸನ್ಮಾನ್ಯ ಸಚಿವರು ಅವ್ರದೇ ಅಂತ ಕೆಲಸನ ಒಂದು ವಿಶೇಷವಾದ ಒಂದು ಇದನ್ನು ಕೂಡ ಇವತ್ತು ಮಾಡಿದ್ದಾರೆ. ಸಾರ್ವಜನಿಕರ ದರ್ಶನಕ್ಕೆ ಬಹಳ ಅನುಕೂಲ ಆಗ್ತದೆ. ಅದ್ರ ಬಗ್ಗೆ ನಾವು ಯಾರು ಕೂಡ ಕೇಳ್ತಾ ಇಲ್ಲ. ನಾವು ಕೂಡ ಶಾಸಕರು ಎಲ್ಲರೂ ಕೂಡ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸಚಿವರಿಗೆ ನಾವು ಕೂಡ ಅವ್ರಿಗೆ ಸಹಕಾರನ ಕೊಟ್ಟಿದ್ದೇವೆ. ಆದ್ರೆ ಎಲ್ಲ ಒಂದ್ ಕಡೆ ನಮ್ಮ ಪಕ್ಷಕ್ಕೆ, ನಮ್ಮ ಪಕ್ಷದ ನಾಯಕರಿಗೆ ಅಗೌರವ ತಂದ್ರೆ ನಮ್ಗೆಲ್ಲರಿಗೂ ಬೇಸರ ತಂದಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಕೂಡಲೇ ಡಿ ಸಿ ಅವರು ಬಹಿರಂಗವಾಗಿ ಕ್ಷಮೆಯನ್ನು ಕೇಳಬೇಕು ಅಂತ ನಮ್ಮ ಮೂಲಕ ನಾನು ಅವ್ರಿಗೆ ಮನವಿಯನ್ನು ಮಾಡ್ತೇನೆ.
ಈ ಪ್ರತಿಭಟನೆಯಲ್ಲಿ ಶಾಸಕ ಎ ಮಂಜು, ಮಾಜಿ ಶಾಸಕರಾದ H K Kumaraswamy, K S Lingesh ಹಾಗೂ ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು.